ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಶುಭ ಸಂದರ್ಭದಲ್ಲಿ ಇವತ್ತು ಉತ್ತರಾಯಣ ಮುಗಿದು ದಕ್ಷಿಣಾಯನ ಪ್ರಾರಂಭ ಆಗುವಂತಹ ಸಮಯ. ರವಿ ಮಿಥುನ ರಾಶಿಯಿಂದ karnataka ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಮೊನ್ನೆ ನಾವು ಪ್ರಥಮ ಏಕಾದಶಿಯನ್ನ ದಾಟಿದ್ದೀವಿ. ಪಾಂಡುರಂಗ ವಿಠಲನ ದರ್ಶನ ಅನೇಕ ಜನ ಮಾಡಿದಿರಿ. ಆ ಏಕಾದಶಿ, ಪ್ರಥಮ ಏಕಾದಶಿಯ ದಿನದಿಂದ ಶಯನ ಏಕಾದಶಿ, ಶಯನಿ ಏಕಾದಶಿ ಅಂತ ಹೇಳಿ ಕರೀತಾರೆ. ಕೃಷ್ಣ ಪರಮಾತ್ಮ ತುಳಸಿ ದೇವಿಯ ಬೃಂದಾವನದಲ್ಲಿ ನೆಲೆಸ್ತಾನೆ 4 ತಿಂಗಳುಗಳ ಕಾಲ ಅಂತ ಎಲ್ಲ ಯತಿವರ್ಯರು ಕೂಡ ಚಾತುರ್ಮಾಸ ವ್ರತವನ್ನು ಮಾಡ್ತಾ ಇರುವಂತಹ ಈ ಶುಭ ಸಂದರ್ಭ. ಇನ್ನು 2 ತಿಂಗಳುಗಳ ಕಾಲ ಎಲ್ಲ ಮಠಮಾನ್ಯಗಳಲ್ಲಿ ಆ ಯತಿವರೇಣ್ಯರೆಲ್ಲರೂ ಕೂಡ ಚಾತುರ್ಮಾಸ ಮಾಡ್ತಾ ಇರ್ತಾರೆ. ಆ ಯತಿವರೇಣ್ಯರಿಗೆಲ್ಲ ನಮಸ್ಕಾರ ಮಾಡೋಣ, ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋಣ. ದಕ್ಷಿಣಾಯನ ಪುಣ್ಯಕಾಲ ಬರ್ತಾ ಇದೆ. ಪ್ರತಿ ಮಾಸದಲ್ಲೂ ಕೂಡ ಈ ಒಂದು ಸಂಕ್ರಮಣ ಅಂತ ಹೇಳಿ ಬರುತ್ತೆ. ಒಂದು ರಾಶಿಯಿಂದ ರವಿ ಇನ್ನೊಂದು ರಾಶಿಗೆ ಪ್ರವೇಶ ಮಾಡೋದನ್ನ ಸಂಕ್ರಮಣ ಅಂತ ಹೇಳಿ ಕರೀತಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ಉತ್ತರಾಯಣ ಮತ್ತು ದಕ್ಷಿಣಾಯನ ಈ ಎರಡು ಸಂಕ್ರಮಣ ಬಹಳ ಮುಖ್ಯವಾಗಿರುತ್ತೆ. ಉತ್ತರಾಯಣ ಪುಣ್ಯಕಾಲ ಸಂಕ್ರಾಂತಿ ಎಲ್ಲರೂ ಆಚರಣೆ ಮಾಡ್ತೀರಿ. ಈ ದಕ್ಷಿಣಾಯನ ಪುಣ್ಯಕಾಲ ಯಾರಿಗೂ ಗೊತ್ತೇ ಇರೋದಿಲ್ಲ. ಈ ಇವತ್ತಿನ ದಿನ ಬುಧವಾರ ಬಂದಿದೆ. ಸೂರ್ಯನಾರಾಯಣನಿಗೆ ಬಹಳ ಶ್ರೇಷ್ಠವಾಗಿರುವಂತಹ ವಾರ ಕೂಡ ಇದಾಗಿದೆ. ಹಾಗೆ ಪೂರ್ವಾಭಾದ್ರ ನಕ್ಷತ್ರ ಉತ್ತರಾಭಾದ್ರ ನಕ್ಷತ್ರಗಳ ಸಮ್ಮಿಳನದಲ್ಲಿ ನಡೀತಾ ಇದೆ. ಈ ಒಂದು ಶುಭ ಸಂದರ್ಭದಲ್ಲಿ ಪಿತೃದೇವತೆಗಳನ್ನ ನಾವು ಅವರ ಅನುಗ್ರಹವನ್ನು ಪಡ್ಕೊಳ್ಳುವಂತಹ ಶುಭ ದಿನವಾಗಿರುತ್ತೆ. ನಾನು ಹೇಳಿಕೊಟ್ಟಿದ್ದೆ, ಭಾನುವಾರಗಳಲ್ಲಿ ತಾಮ್ರದ ತಮ್ಗೆಯಿಂದ 3 ಬಾರಿ 3 ಬೊಗಸೆ ನೀರನ್ನ ನಿಮ್ಮ ಮನೆ ಮುಂದೆ ಇರುವಂತಹ ಒಂದು ಗಿಡಕ್ಕೋ ವೃಕ್ಷಕ್ಕೋ ಹಾಕಿ ಭೂಮಿ ತಾಯಿಗೆ ಸಮರ್ಪಣೆ ಮಾಡಿ ಪ್ರಾರ್ಥನೆಯನ್ನು ಮಾಡಿಕೊಡಿ ಅಂತ ಹೇಳಿದ್ದೆ. ಅದೇ ಪ್ರಕಾರ ಇವತ್ತು ಪಿತೃಗಳ ಒಂದು ಪ್ರೀತ್ಯರ್ಥವಾಗಿ ಒಂದು ತಾಮ್ರದ ತಮ್ಗೆಯಲ್ಲಿ ನೀರು, ಒಂದು ಸ್ವಲ್ಪ ಕರಿ ಎಳ್ಳನ್ನು ಹಾಕಿ ಭೂಮಿ ದೇವಿಗೆ ಸಮರ್ಪಣೆ ಮಾಡಿ ಪ್ರಾರ್ಥನೆ ಮಾಡಿಕೊಳ್ಳಿ. ನಿಮ್ಮ ಮನೆ ಹತ್ರ ಹಸು ಇದ್ರೆ ಆ ಹಸುವಿಗೆ ಗೋಗ್ರಾಸ ಅಂತ ಹೇಳ್ತಾರೆ. ಏನು ಕಾಳು ಬೇಳೆ ಏನಿದೆಯೋ ಅದರ ಜೊತೆಯಲ್ಲಿ ಒಂದು ಸ್ವಲ್ಪ ಬೆಲ್ಲವನ್ನು ಹಾಕಿ ಕೊಡಿ.
ಗೋಗ್ರಾಸವನ್ನ ಕೊಡೋದ್ರಿಂದ ಹಸುವಿನ ಮುಖದಲ್ಲಿ ಪಿತೃದೇವತೆಗಳು ವಾಸ ಮಾಡ್ತಾರೆ. ಆ ಹಸು ಏನು ಆಹಾರವನ್ನ ತಿನ್ನುತ್ತೋ, ಹುಲ್ಲೋ, ಏನು ನಮ್ಮ ಕೈಲಿ ಏನ್ ಶಕ್ತಿ ಇದೆಯೋ ಅದನ್ನ ಕೊಟ್ಟಾಗ ಪಿತೃ ಸಂಬಂಧವಾದ ಬಾಧೆಗಳ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಹಿರಿಯರು ಯಾರಾದರೂ ಇದ್ರೆ ಅವರಿಗೆ ವಸ್ತ್ರಗಳನ್ನ ಕೊಡಿ. ಗುರು ಹಿರಿಯರಿಗೆ ವಸ್ತ್ರಗಳನ್ನ ಸ್ವಯಂ ಪಾಕ ಅಂತ ಹೇಳ್ತಾರೆ. ಅಕ್ಕಿ, ಬೇಳೆ, ಬೆಲ್ಲ, ಎಣ್ಣೆ, ತುಪ್ಪ, ಸಕ್ಕರೆ ಇತ್ಯಾದಿಗಳು, ತರಕಾರಿ, ತೆಂಗಿನಕಾಯಿ ಇತ್ಯಾದಿಗಳನ್ನ ಕೊಡೋದ್ರಿಂದ ಪಿತೃ ಸಂಬಂಧವಾದ ಬಾಧೆಗಳು, ಅದರಲ್ಲಿ ಈ ದಕ್ಷಿಣಾಯನ ಪುಣ್ಯಕಾಲದಲ್ಲಿ ಕೊಡೋದ್ರಿಂದ ಪಿತೃ ಸಂಬಂಧವಾದ ಬಾಧೆಗಳಿದ್ರೆ ಋಣ ಜಾಸ್ತಿ ಆಗ್ತಾ ಇರುತ್ತಂತೆ. ಯಾವ ಕೆಲಸ ಮಾಡಕ್ ಹೋದ್ರೂ ಅಲ್ಲಿ ಸಾಲದ ಒಂದು ಬಾಧೆ ಪ್ರಾರಂಭ ಆಗುತ್ತಂತೆ. ಏನಾದ್ರೂ ಮಾಡಕ್ ಹೋದ್ರೆ ನಷ್ಟ ಆಗ್ತಾ ಹೋಗ್ತಾ ಇರುತ್ತೆ. ಆ ನಷ್ಟವನ್ನ ಲಾಭವಾಗಿ ಮಾಡ್ಕೊಳ್ಳೋದಕ್ಕೆ ಪಿತೃದೇವತೆಗಳ ಆಶೀರ್ವಾದ ಬಹಳ ಮುಖ್ಯ. ಅಂತಹ ಪಿತೃಗಳನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಇವತ್ತಿನ ಶುಭ ಸಂದರ್ಭದಲ್ಲಿ ಪಿತೃಗಳಿಗೆ ಮೋಕ್ಷಪ್ರದನಾಗಿರ್ತಕ್ಕಂಥವನು ಸದ್ಗುರು dattatreya ರು. ಆ dattatreya ರಿಗೆ ನಿಮ್ಮ ಶಕ್ತ್ಯಾನುಸಾರ ಪ್ರಾರ್ಥನೆಯನ್ನು ಮಾಡಿಕೊಂಡು ಮನೆಯಲ್ಲಿ 6 ರೂಪಾಯಿಗಳನ್ನ ಇಟ್ಟು ನಮ್ಮ ಪಿತೃದೇವತೆಗಳು ಯಾರ್ಯಾರು ಯಾವ ಯಾವ ಬಾಧೆಯಲ್ಲಿದ್ದರೂ ಕೂಡ ಅವರಿಗೆ ಒಂದು ಮೋಕ್ಷವನ್ನ ಕರುಣಿಸಿ ಅವರ ಅನುಗ್ರಹವನ್ನು ನಮಗೆ ಕರುಣಿಸ್ಕೊಡು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಹಾಗೆ ನಿಮಗೆ ಶಕ್ತಿ ಇದ್ರೆ, ನಿಮಗೆ ಅನುಕೂಲತೆಗಳಿದ್ರೆ ದತ್ತಪೀಠಕ್ಕೆ ಬಂದು ಭಿಕ್ಷೆಯನ್ನು ಸಮರ್ಪಣೆ ಮಾಡಿ. ಅನುಕೂಲ ಇಲ್ಲ ಅಂದ್ರೆ ದತ್ತನ ಹೆಸರಲ್ಲಿ ತೆಗೆದಿಟ್ಟು ನೀವು ಬರೋವಾಗ ಬಂದು ಸಮರ್ಪಣೆಯನ್ನು ಮಾಡಿ. ಪಿತೃದೋಷದಿಂದ ಮುಕ್ತರಾಗಿ ನಿಮ್ಮ ಜೀವನವನ್ನ ಸುಸೂತ್ರವಾಗಿ ನಡೆಯುವಂತೆ ಮಾಡಿಕೊಳ್ಳಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.